ಡೇಟು ಮೂವತ್ತು ಮಾರ್ಚ್ ಇದೆ, ಪ್ಯಾಕ್ ಡೇಟು ಜೂನ್ ಇದೆ, ಬಟ್ ಇದರಲ್ಲಿ ಎಕ್ಸ್ಪೈರ್ ಡೇಟ್ ಬರ್ತಾ ಇಲ್ಲ. ಆ, ಇದು ಇದು ಯಾವಾಗ ಏನು ಎಷ್ಟು ವರ್ಷ ಯೂಸ್ ಮಾಡಬೇಕಾಗಿತ್ತು ಇದನ್ನು?
ಎಕ್ಸ್ಪೈರ್ ಡೇಟ್ ಇಲ್ಲ ಇಲ್ಲ.
ಎಷ್ಟು ವರ್ಷ ಯೂಸ್ ಮಾಡ್ಬೇಕಂತ ಇದರಲ್ಲಿ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ. ಇವತ್ತಿನ ದಿವಸ ಅಲಿಗೇರಿ ಗ್ರಾಮದ Anganavadi ಒನ್ ನಂಬರಲ್ಲಿ ಬೇ ಕಾನೂನು ಸೇವಾ ಪ್ರಾಧಿಕಾರದಿಂದ ಭೇಟಿ ಕೊಡಲಾಗಿ, ಆ, ಆಮೇಲೆ ಇದು ಮಿಲ್ಕ್ ಪೌಡರನ್ನು ನಾವು ಪರಿಶೀಲಿಸಿದಾಗ ಆ, ಸದರ ಅಂಗನವಾಡಿಯಲ್ಲಿ ಸರಬರಾಜಾಗಿರ್ತಕ್ಕಂಥ ಮಿಲ್ಕ್ ಪೌಡರು ಮ್ಯಾನುಫ್ಯಾಕ್ಚರ್ ಡೇಟು ಮೂವತ್ತು ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದೆ, ಪ್ಯಾಕೇಜ್ ಡೇಟು ಜೂನ್ ಅಂತ ಇದೆ. ಇದರಲ್ಲಿ ಯಾವಾಗ ಇದು ಎಕ್ಸ್ಪೈರ್ ಡೇಟ್ ಆಗಿತ್ತು ಅಂತ ಇದರಲ್ಲಿ ತೋರಿಸಿ ಪ್ಯಾಕ್ ತೋರಿಸಿಲ್ಲ. ಹಂಗಾಗಿ ಇದರಲ್ಲಿ ಇದ್ರ ಬಗ್ಗೆ ನಾವು ಆ, ಸಂಬಂಧಿಸಿದವರು ಸೂಕ್ತ ಕ್ರಮ ತಗೊಳ್ಬೇಕು. ಆಮೇಲೆ ಮಕ್ಕಳಿಗೆ ಪೌಷ್ಟಿಕಾಂಶದ ಆ, ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಬೇಕು ಅಂತೇಳಿ ನಾವು ಡಿ ಎಲ್ ಎಸ್ ಸಿಯಿಂದ ಅಧಿಕಾರಿಗಳಿಗೆ ನಾವು ಮನವಿ ಮಾಡುತ್ತೇವೆ.
ನೋಡಿ, ಮೂರು ಮೂರು ದಿವಸ ಅಟೆಂಡೆನ್ಸ್ ಹಾಕಿಲ್ಲ. ಮತ್ತು ಲೆಕ್ಕಕ್ಕೆ ಇವರಲ್ಲಿ ಎಷ್ಟು ಐವತ್ತು ಎಲ್ಲಿ ಎಲ್ಲಿ ಹೋಗ್ತೀರಪ್ಪ ಇದು ಲೆಕ್ಕಕ್ಕೆ ಇಲ್ಲಿ ನಲವತ್ತೆಂಟು ಮೂರಲ್ಲಮ್ಮ, ಇದನ್ನು ತೋರಿಸಿ, ನಲವತ್ತೆಂಟು ಪ್ಯಾಕೆಟ್ ಅಷ್ಟೇ ತೋರಿಸಿ. ಎಚ್ ಆರ್ ನಲವತ್ತೆಂಟು ನಲವತ್ತೆಂಟು ತಮ್ ಎಂಟಲ್ಲಿ ಹದಿನಾರು ತೊಂಬತ್ತಾರು ಪ್ಯಾಕೆಟ್.
ರವಾ ಸಪ್ಲೈ
ಉಪ್ಪಿಲ್ಲ, ಖಾರ ಇಲ್ಲ, ಏನಿಲ್ಲ ಮಕ್ಕಳಿಗೆ.
ಬೆಳಕು ಬೀಳುವಂಗೆ ಈ ಕಡೆ ಸರ್ನಿಲ್ಲ.
ಸರಿಯಾಗಿ ರವೆಯನ್ನು ಸಪ್ಲೈ ಎರಡು ನಿಮಿಷ ಎರಡು ನಿಮಿಷ.
ಮಸಾಲೆ ಬೇರೆ, ಉಪ್ಪಿಟ್ಟು ಮಸಾಲೆ, ಅಡುಗೆ ಎಣ್ಣೆ ತೋರ್ಸಮ್ಮ.
ಎಣ್ಣೆ ತೋರಿಸ್ತಮ್ಮ.